ನಾವು ಈ ದಿನ 6ನೇ ತರಗತಿಯ ವಿಜ್ಞಾನದಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳಿಯುವುದಕ್ಕೆ ಪ್ರಯತ್ನ ಮಾಡೋಣ. ಬನ್ನಿ ಮುಂದೆ ನೋಡೋಣ. 6ನೇ ತರಗತಿಯ ವಿಜ್ಞಾನದ ಪುಸ್ತಕವನ್ನು ತೆಗೆದಾಗ ಅದರಲ್ಲಿ ನಮಗೆ ಕಾಣಿಸ್ತಕ್ಕಂಥದ್ದು 16 ಅಧ್ಯಾಯಗಳಿವೆ. ಆ 16 ಅಧ್ಯಾಯಗಳು ಯಾವುದು ಅನ್ನೋದನ್ನು ಫಸ್ಟು ನೀವು ಓದಿ ಅರ್ಥ ಮಾಡ್ಕೋಬೇಕು. ಬನ್ನಿ ಓದೋಣ. ಮೊದಲನೇದು ಆಹಾರ ಎಲ್ಲಿಂದ ದೊರಕುವುದು, ಎರಡನೇದು ಆಹಾರದ ಘಟಕಗಳು, ಮೂರನೇದು ಅಧ್ಯಾಯ ಎಳೆಯಿಂದ ಬಟ್ಟೆ, ನಾಲ್ಕನೇದು ಪದಾರ್ಥಗಳನ್ನು ಗುಂಪುಗಳನ್ನಾಗಿ ಮಾಡುವುದು, ಐದನೇದು ಪದಾರ್ಥಗಳನ್ನು ಬೇರ್ಪಡಿಸುವುದು, ಆರನೇದು ನಮ್ಮ ಸುತ್ತಲಿನ ಬದಲಾವಣೆಗಳು ಏನಾಗ್ತಾ ಇದೆ, ಏಳನೇದು ಸಸ್ಯಗಳ ಬಗ್ಗೆ ಅನೇಕ ವಿಷಯಗಳನ್ನ ತಿಳಿಯುವುದು, ಎಂಟನೇದು ಮತ್ತು ದೇಹದ ಚಲನೆಗಳು ಏನಾಗುತ್ತೆ ಅಂತ, ಒಂಬತ್ತನೇದು ಜೀವಿಗಳು ಲಕ್ಷಣಗಳು ಮತ್ತು ಅವುಗಳು ಎಲ್ಲಿ ಎಲ್ಲಿ ವಾಸ ಮಾಡುತ್ತೆ ಅಂತಕ್ಕಂಥದ್ದು, 10ನೇದು ಚಲನೆ ಮತ್ತು ದೂರಗಳ ಅಳತೆ, 11ನೇದು ಬೆಳಕು, ಛಾಯೆಗಳು, ಪ್ರತಿಬಿಂಬಗಳು ಅಂತಕ್ಕಂಥದ್ದು, 12ನೇದು ವಿದ್ಯುತ್ ಶಕ್ತಿ ಮತ್ತು ಅದರ ಮಂಡಲಗಳು, 13ನೇದು ಕಾಂಡಗಳು, ಸಾರಿ ಕಾಂತಗಳು ಅಂತ ಹೇಳಿ ಕಾಂತಗಳು, 14ನೇದು ನೀರು, 15 ನಮ್ಮ ಸುತ್ತಲಿನ ಗಾಳಿ, 16ನೇದು ಕಸ ಒಳಗೋ ಅಥವಾ ಹೊರಗೋ. ಹೀಗೆ ಇರ್ತಕ್ಕಂಥ 16 ಅಧ್ಯಾಯಗಳಿವೆ. ಅವುಗಳು ಏನು ಅನ್ನೋದನ್ನು ಮುಂದೆ ಕಲ್ತ್ಕೊಳ್ಳೋಣ. ಈಗ ಮೊದಲಿಗೆ ಪ್ರತಿ ಅಧ್ಯಾಯದಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಪ್ರತಿ ಒಂದು ಪುಟದಲ್ಲೂ ಸಹಿತ ಅನೇಕ ಚಿತ್ರಗಳಿವೆ. ಆ ಚಿತ್ರಗಳನ್ನು ನೀವು ನೋಡಿ ಅವುಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಒಂದು ಸಾರಿ ಚಿತ್ರವನ್ನು ನೋಡಿ ಅರ್ಥ ಮಾಡಿಕೊಂಡ್ರೆ ಅನೇಕ ವಿಚಾರಗಳನ್ನು ಜ್ಞಾಪಿಸ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಎರಡನೇದು, ಕೆಲವು ಚಟುವಟಿಕೆಗಳನ್ನು ಕೊಟ್ಟು ಸೂಚನೆ ಮಾಡಿದ್ದಾರೆ. ಆ ಚಟುವಟಿಕೆಗಳನ್ನು ಆದಷ್ಟು ಮಟ್ಟಿಗೆ ನೀವು ಮಾಡಬೇಕು. ಕೆಲವನ್ನ ಶಾಲೆಯಲ್ಲಿ ಮಾಡ್ಬೋದು, ಕೆಲವನ್ನ ಮನೆಯಲ್ಲಿ ಮಾಡ್ಬೋದು, ಕೆಲವನ್ನ ಒಬ್ಬರೇ ಮಾಡ್ಬೋದು, ಕೆಲವರು ಗುಂಪಾಗಿ ಮಾಡ್ಬೋದು. ಅದನ್ನು ನೀವು ಮಾಡೋದನ್ನು ಕಲ್ತ್ಕೋಬೇಕು. ಮತ್ತು ಕೆಲವು ಪುಟಗಳಲ್ಲಿ ಕೆಲವು ಕಾಲಮ್ಸ್ ಇದೆ, ಅಂದರೆ ಭರ್ತಿ ಮಾಡಿ ಅಂತಕ್ಕಂಥ ಕೆಲವು ಕಾಲಮ್ಸ್ ಕೊಟ್ಟಿದ್ದಾರೆ. ಅದನ್ನು ನೀವು ಡಿಸ್ಕಸ್ ಮಾಡಿ ಅದನ್ನು ಭರ್ತಿ ಮಾಡಬೇಕಾಗುತ್ತೆ. ಮತ್ತು ಕಡೆಯಲ್ಲಿ ಕೆಲವು ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಹೀಗೆ 16 ಅಧ್ಯಾಯದಿಂದ ಒಟ್ಟು 224 ಪುಟಗಳಿವೆ. ನೀವು ಪಾಠವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಇವನ್ನೆಲ್ಲ ಮಾಡಿ ಎಲ್ಲ ಪುಟಗಳನ್ನು ಚೆನ್ನಾಗಿ ಓದಬೇಕಾಗುತ್ತೆ. ಈಗ ಸಸ್ಯಗಳ ಬಗ್ಗೆ ತಿಳಿಯೋಣ. ನೀವು ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳು ಅಥವಾ ಪಟ್ಟಣದಲ್ಲಿರ್ತಕ್ಕಂಥ ಮಕ್ಕಳು ಮನೆಯಲ್ಲಿ ಗಿಡಗಳನ್ನು ಬೆಳೆಸಿರ್ತೀರ, ಗಿಡಗಳನ್ನೆಲ್ಲ ನೋಡಿರ್ತೀರ. ಆದರೆ ಗಿಡಗಳಲ್ಲಿರ್ತಕ್ಕಂಥ ಭಾಗಗಳೇನು, ಆ ಭಾಗಗಳು ಏನು ಕೆಲಸ ಮಾಡುತ್ತೆ, ಅವುಗಳನ್ನು ನೀವು ತಿಳಿಯೋದಕ್ಕೆ ಪ್ರಯತ್ನ ಮಾಡಿರೋದಿಲ್ಲ. ಅದು ಶಾಲೆಯಲ್ಲೇ ಕಲಿಸ್ತಾರೆ. ಈಗ ಸಸ್ಯಗಳ ಬಗ್ಗೆ ಕೆಲವು ತಿಳಿಬೇಕು ಅಂತಂದರೆ ಸಸ್ಯಗಳಲ್ಲಿ ಎಷ್ಟು ಬಗೆ ಇದೆ ಅಂತ ಫಸ್ಟ್ ತಿಳ್ಕೋಬೇಕು. ನೀವು ನೋಡ್ತಾ ಇರ್ತೀರ, ಮನೇಲಿ ಸೊಪ್ಪು ತರ್ತಾರೆ, ಕೊತ್ತಂಬರಿ ಸೊಪ್ಪು ತರ್ತಾರೆ, ಕರಿಬೇವಿನ ಸೊಪ್ಪು ತರ್ತಾರೆ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಮಾವಿನ ಗಿಡ ಇರುತ್ತೆ. ಹೀಗೆ ಗಿಡಗಳನ್ನು ನಾವು ನೋಡ್ತಾ ಹೋದರೆ ಬೇರೆ ಬೇರೆ ಕಾಣಿಸುತ್ತೆ. ಅದನ್ನು ವಿಜ್ಞಾನಿಗಳು ಏನು ಮಾಡಿದ್ದಾರೆ ಅಂದರೆ, ಗಿಡಗಳನ್ನು ಸಾಮಾನ್ಯವಾಗಿ ಹೇಳೋದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ, ಅದನ್ನು ಗಿಡಮೂಲಿಕೆಗಳು, ಪೊದೆಗಳು ಮತ್ತು ಮರಗಳು ಅಂತ ಮೂರು ಭಾಗ ಮಾಡ್ತಾರೆ. ಗಿಡಮೂಲಿಕೆಗಳು, ಪೊದೆಗಳು ಮತ್ತು ಮರಗಳು ಅಂತ ಮಾಡ್ತಾರೆ. ಅದೇನು ಅಂತ ನೋಡೋಣ. ಇಲ್ಲಿ ಪೊದೆಗಳು, ಗಿಡಮೂಲಿಕೆಗಳು ಅಂತ ಹೇಳಿದರೆ, ಗಿಡಗಳು ಸಾಮಾನ್ಯವಾಗಿ ಇರ್ತಲ್ಲ, ಅದು ಚಿಕ್ಕದಾಗಿರುತ್ತೆ, ಗಿಡ್ಡವಾಗಿರುತ್ತೆ. 1 ಅಡಿ, 1.5 ಅಡಿ, 2 ಅಡಿ ಮೇಲೆ ಬೆಳೆಯಲ್ಲ ಅವು. ಅಥವಾ ಮ್ಯಾಕ್ಸಿಮಮ್ ಅಂದರೆ 3 ಅಡಿ ಬೆಳಿಬೋದು. ಪೊದೆಗಳು ಅಂತ ಹೇಳಿದರೆ, ಈಗ ಪೊದೆಗಳ ದಾಸವಾಳ ಗಿಡ ನೋಡಿದ್ದೀರ ನೀವು, ಅಥವಾ ನಿಮ್ಮ ಮನೆ ಹತ್ರ ಇದು ಗುಲಾಬಿ ಗಿಡಗಳಿರ್ಬೋದು. ಇವುಗಳೆಲ್ಲ ಏನಾಗುತ್ತೆ ಅಂದರೆ, ದಾಳಿಂಬೆ ಗಿಡ, ಇಂಥವೆಲ್ಲ ಸ್ವಲ್ಪ ಎತ್ತರ, ಲಂಟಾನ ಅಂತ ಗಿಡ, ಇವೆಲ್ಲವೂ ಸ್ವಲ್ಪ ಎತ್ತರ ಬೆಳೆದು ಸುಮಾರು 10ರಿಂದ 12 ಅಡಿ ಬೆಳಿಬೋದು. ಆದರೆ ಕೊಂಬೆಗಳು ಭೂಮಿಯಿಂದನೇ ಬರ್ತಿರೋ ಹಾಗೆ ಬರ್ತಿರುತ್ತೆ. ಅವುಗಳಿಗೆ ಸ್ವಲ್ಪ ಕಾಂಡಗಳು ಸ್ವಲ್ಪ ಗಟ್ಟಿ ಇರುತ್ತೆ, ಅವುಗಳಿಗೆ ಪೊದೆಗಳು ಅಂತ ಕರೀತಾರೆ. ಇನ್ನೊಂದು ಮರಗಳು ಅಂತ ಹೇಳಿದರೆ ನೀವು ನೋಡಿದಿರಾ, ಈ ಮರಗಳಲ್ಲಿ ಏನಾಗುತ್ತೆ ಅಂದರೆ ಭೂಮಿಯಿಂದ ಒಂದು ಕಾಂಡ ಬರುತ್ತೆ. ಆ ಕಾಂಡ ಅದಕ್ಕೆ ಟ್ರಂಕ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅದು ಮೇಲ್ ಬಂದು ಛತ್ರಿ ಹಾಗೆ ಮೇಲ್ಗಡೆ ಎಲ್ಲ ಎಲೆಗಳು ಕೊಂಬೆಗಳು ಬಿಟ್ಟಿರುತ್ತೆ. ಈ ಮೂರನ್ನು ನೀವು ಪರೀಕ್ಷೆ ಮಾಡಬೇಕು ಅಂತಂದರೆ ಅಕ್ಕಪಕ್ಕದಲ್ಲಿ ಮರಗಳಿದ್ರೆ ಅಥವಾ ನೀವು ಯಾವುದಾದ್ರೂ ಒಂದು ನಿಮ್ಮ ಮನೆ ಹತ್ರ ಪಾರ್ಕ್ ಇದ್ದರೆ, ಪಾರ್ಕ್ನಲ್ಲಿ ಗಿಡಗಳಿದ್ರೆ ಅವುಗಳನ್ನೆಲ್ಲ ನೋಡ್ಬೋದು. ಮತ್ತು ನಿಮ್ಮ ಪಾಠದಲ್ಲಿ ಏನಿದೆ ಇವತ್ತಿನ ಪಾಠದಲ್ಲಿ ಅಂತಂದರೆ, ಒಂದು ಈ ಗಿಡಗಳ ಬಗ್ಗೆ ತಿಳ್ಕೊಳ್ಳೋದು, ಮತ್ತು ಗಿಡಗಳಲ್ಲಿರ್ತಕ್ಕಂಥ ಕಾಂಡಗಳ ಬಗ್ಗೆ ತಿಳ್ಕೋಬೇಕು, ಎಲೆಗಳ ಬಗ್ಗೆ ತಿಳ್ಕೋಬೇಕು, ಬೇರುಗಳ ಬಗ್ಗೆ ತಿಳ್ಕೋಬೇಕು, ಹೂವುಗಳ ಬಗ್ಗೆ ತಿಳ್ಕೋಬೇಕು, ಹಣ್ಣುಗಳು, ಬೀಜಗಳು, ಹೀಗೆ ಒಂದು ಸಸ್ಯದ ಬಗ್ಗೆ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ನೀವು ಈ ಪಾಠವನ್ನು ಕೊಟ್ಟಿದ್ದಾರೆ. ಈಗ ಮೊದಲನೇದಾಗಿ ನೀವು ತಿಳ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ಗಿಡಗಳಲ್ಲಿ ಅನೇಕ ಜಾತಿ ಇರುತ್ತೆ, ಅನೇಕ ಅನೇಕ ರೀತಿಯ ಗಿಡಗಳನ್ನು ನಾವು ನೋಡಿರ್ತೀವಿ. ಎಲೆಗಳು, ಕಾಂಡಗಳು ಇವೆಲ್ಲವೂ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಅವುಗಳನ್ನೆಲ್ಲ ಓದೋದಕ್ಕೆ ಮಾಡ್ಕೋಬೇಕು. ಒಂದು ಮಾಡೆಲ್ ಆಗಿ ಓದ್ಕೋಬೇಕು ಅಂದರೆ ಗಿಡದಲ್ಲಿ ಎಲೆ ಹೇಗಿರುತ್ತೆ, ಎಲೆಯಲ್ಲಿ ಏನಿರುತ್ತೆ, ಕಾಂಡ ಹೇಗಿರುತ್ತೆ, ಕಾಂಡದಲ್ಲಿ ಏನಿರುತ್ತೆ, ಬೇರ್ನಲ್ಲಿ ಏನಿರುತ್ತೆ, ಬೇರೆ ಏನು ಕೆಲಸ ಮಾಡುತ್ತೆ, ಹೀಗೆ ಒಂದು ಮಾದರಿಯಾಗಿ ಸಸ್ಯವನ್ನು ಓದೋದಕ್ಕೆ ಇಲ್ಲಿ ಪ್ರಯತ್ನ ಕೊಟ್ಟಿದ್ದಾರೆ. ಮತ್ತು ಈ ಒಂದು ನಿಮ್ಮ ಚಾಪ್ಟ್ರಲ್ಲಿ ಸುಮಾರು 13 ಪ್ರಶ್ನೆಗಳಿದೆ. ಆಮೇಲಿಂದ ಇಲ್ಲಿ ಎಷ್ಟು ಚಟುವಟಿಕೆಗಳಿದೆ, ಸುಮಾರು ಒಂದು 16 ಚಟುವಟಿಕೆ ಕೊಟ್ಟಿದ್ದಾರೆ. ಚಿತ್ರಗಳು ತುಂಬ ಇದೆ. ಇವುಗಳನ್ನೆಲ್ಲ ನೀವು ಓದೋದಕ್ಕೆ ಪ್ರಯತ್ನ ಮಾಡಬೇಕು. ನಾನು ಹಿಂದಿನ ಸ್ಲೈಡ್ನಲ್ಲಿ ಹೇಳಿದೆ, ಗಿಡಮೂಲಿಕೆ, ಪೊದೆ, ಮರ, ನೆಲಬಳ್ಳಿ, ಅಡರುಬಳ್ಳಿ ಅಂತ ಸಸ್ಯಗಳಲ್ಲಿ ಇಷ್ಟು ಜಾತಿಗಳಿರುತ್ತೆ ಅಥವಾ ಇಷ್ಟು ಬಗೆ ಇರುತ್ತೆ ಅಂತ ಹೇಳ್ಬೋದು. ಈಗ ಮೊದಲು ಮೂಲಿಕೆ ಅಂತ ಹೇಳ್ತಾ ಇದ್ರು, ಈಗ ಅದನ್ನು ಗಿಡಮೂಲಿಕೆ ಅಂತಾರೆ, ಇಂಗ್ಲೀಷ್ನಲ್ಲಿ ಹರ್ಬ್ಸ್ ಅಂತ ಕರೀತಾರೆ. ಎರಡನೇದು ಪೊದೆ ಅಂತಕ್ಕಂಥದ್ದು ಹೇಳ್ತಾರೆ, ಅದಕ್ಕೆ ಶ್ರಬ್ಸ್ ಅಂತಾರೆ ಇಂಗ್ಲೀಷ್ನಲ್ಲಿ. ನಾಲ್ಕನೇದಕ್ಕೆ ನೆಲಬಳ್ಳಿ ಅಂತಾರೆ, ಅದಕ್ಕೆ ಕ್ಲೈಂಬರ್ ಅಂತ ಕರೀತಾರೆ. ಅಡರುಬಳ್ಳಿಗೂ ಕ್ಲೈಂಬರ್ ಅಂತ ಕರೀತಾರೆ. ಸೊ ಹೀಗೆ ಸಸ್ಯಗಳಲ್ಲಿ ಬೇರೆ ಬೇರೆ ಜಾತಿ, ಬೇರೆ ಬೇರೆ ಬಗೆ ಇರುತ್ತೆ. ಈ ಚಿತ್ರಗಳು ನೋಡಿ, ಮೊದಲನೇದು ಮೂಲಿಕೆ ಅಂತ ಇದೆ ಇಲ್ಲಿ. ಮೂಲಿಕೆ, ಅದಾದಮೇಲೆ ಪೊದೆ, ಅದಾದಮೇಲೆ ಮರ, ಮತ್ತು ಬಳ್ಳಿಗಳು ಅಂತಿದೆ. ಈ ಮೂಲಿಕೆಗಳು ಮತ್ತು ಪೊದೆಗಳಿಗೂ ಮರಗಳಿಗೂ ನೆಲಬಳ್ಳಿಗಳಿಗೂ ಅಡರುಬಳ್ಳಿಗಳಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನೀವು ಕಲ್ತ್ಕೋಬೇಕು, ಅಥವಾ ನೀವು ಓದಿ ತಿಳ್ಕೋಬೋದು ಪುಸ್ತಕದಲ್ಲಿ, ಇಲ್ಲಾಂದರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ಬೋದು. ಗಿಡಮೂಲಿಕೆ ಅಥವಾ ಮೂಲಿಕೆ, ಹರ್ಬ್ಸ್ ಅಂತ ಹೇಳ್ತೀವಲ್ಲ, ಅದು ಹೇಗಿರುತ್ತೆ ಅಂತ ನೋಡಿದರೆ ಅದು ಸ್ವಲ್ಪ ಗಿಡ್ಡವಾಗಿರುತ್ತೆ, 2-3 ಅಡಿ ಬೆಳಿಬೋದು. ಕಾಂಡ ಮೃದುವಾಗಿರುತ್ತೆ, ಸಾಮಾನ್ಯವಾಗಿ ಹಸಿರು ಬಣ್ಣವಾಗಿರುತ್ತೆ ಕಾಂಡವು ಸಹಿತ. ಈ ಉದಾಹರಣೆ ಹೇಳಬೇಕು ಅಂದರೆ ನೀವು ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡು ಬರ್ತೀರಲ್ಲ, ಅದಾಗ್ಬೋದು. ತುಳಸಿ ಗಿಡ ಇದೆಯಲ್ಲ, ಅದಾಗ್ಬೋದು. ಹೀಗೆ ಚಿಕ್ಕ ಚಿಕ್ಕ ಗಿಡಗಳಿರುತ್ತಲ್ಲ, ಅವುಗಳೆಲ್ಲವೂ ಸಹಿತ ಗಿಡ ಮೂಲಿಕೆ ಅಂತ ಕರೀತಾರೆ. ಮೊದಲು ಮೂಲಿಕೆ ಅಂತ ಹೇಳ್ತಾ ಇದ್ವಿ, ಈಗ ಗಿಡ ಮೂಲಿಕೆ ಅಂತ ಕರೆದಿದ್ದಾರೆ ನಿಮ್ಮ ಪುಸ್ತಕದಲ್ಲಿ. ಎರಡನೇದು ಪೊದೆಗಳು ಅಂದ್ಬಿಟ್ಟು ಅಂತ. ಈ ಪೊದೆಗಳಲ್ಲಿ ಅನೇಕ ಕೊಂಬೆಗಳಿರುತ್ತೆ, ಸುಮಾರು 5-6 ಅಡಿ ಎತ್ತರ ಬೆಳಿಬೋದು. ಕಾಂಡಗಳು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಕಾಂಡಗಳು ಹಸಿರು ಬಣ್ಣ ಇರೋದಿಲ್ಲ. ಸಾಮಾನ್ಯವಾಗಿ ಕಾಂಡಗಳು ಬಲಿತಾಗ ಸ್ವಲ್ಪ ಬ್ರೌನ್ ಅಂದರೆ ಸ್ವಲ್ಪ ಕಂದು ಬಣ್ಣದಲ್ಲಿ ಕಾಂಡ ಕಂಡು ಬರ್ತಿರುತ್ತೆ, ಅದು ಪೊದೆಗಳು. ಅದಕ್ಕೆಲ್ಲ ಉದಾಹರಣೆ ಹೇಳಬೇಕು ಅಂದರೆ ಈಗ ದಾಸವಾಳದ ಗಿಡ, ಆಮೇಲಿಂದ ರೋಸ್ ಗಿಡ ಅಂತ ಹೇಳ್ತೀವಲ್ಲ, ಗುಲಾಬಿ ಗಿಡ, ದಾಳಿಂಬೆ ಗಿಡ, ನೆಲ್ಲಿಕಾಯಿ ಮರ ಆಗ್ಬಿಡುತ್ತೆ. ಇವೆ ಅಲ್ಲ, ನೆಲ್ಲಿಕಾಯಿದು ಮರ ಆಗುತ್ತೆ, ಆಗಲ್ಲ, ಪೊದೆಗಳು ಅಷ್ಟೇ ಹೇಳ್ಬೋದು ನಾವು. ಮತ್ತು ಮರ ಅಂದರೆ ನಿಮ್ಗೆ ಗೊತ್ತೇ ಇದೆ, ಬೇಕಾದಷ್ಟು ಮರಗಳನ್ನು ನೋಡಿದ್ದೀರಾ ನೀವು. ಮಾವಿನ ಮರ ನೋಡಿದ್ದೀರಾ, ಬೇವಿನ ಮರ ನೋಡಿದ್ದೀರಾ, ಹೀಗೆ ಅನೇಕ ಮರಗಳನ್ನು ನೋಡಿದ್ದೀರಾ. ಆ ಮರಗಳಲ್ಲಿ ಏನಾಗುತ್ತೆ ಅಂದರೆ ಬೇರುಗಳಿಂದ ಕಾಂಡ ಬರುತ್ತೆ. ಕಾಂಡ ದಪ್ಪನಾಗಿ ಉದ್ದನಾಗಿ ತುಂಬ ಬೆಳೆದು ಹೋಗಿರುತ್ತೆ. ಬೆಳೆದ್ಬಿಟ್ಟು ಆ ಕಾಂಡದ ಮೇಲ್ಗಡೆಯಿಂದ ಎಲೆಗಳು ಬ್ರ್ಯಾಂಚ್ ಕೊಂಬೆಗಳು ಬಂದಿರುತ್ತೆ. ಅನೇಕ ಕೊಂಬೆಗಳು, ಅನೇಕ ಎಲೆಗಳಿರುತ್ತೆ. ಒಂದು ಮರದಲ್ಲಿ ಸಾವಿರಾರು ಎಲೆಗಳು ಕಂಡು ಬರುತ್ತೆ. ಆದರೆ ಮೂಲಿಕೆಗಳಲ್ಲಿ ಅಷ್ಟೊಂದಿರಲ್ಲ. ಈ ಮೂಲಿಕೆ ಈಗ ಉದಾಹರಣೆಗೆ ನೀವು ನೋಡಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ತೊಗೊಂಡ್ರೆ ಒಂದು 25ರಿಂದ 30 ಎಲೆಗಳು ಕಂಡು ಬರ್ಬೋದು. ಅದೇನೇ ಪೊದೆಗಳಲ್ಲಿ ಎಲೆಗಳು ಜಾಸ್ತಿ ಇರುತ್ತೆ, ಮರಗಳಲ್ಲಿ ತುಂಬ ಎಲೆ ಜಾಸ್ತಿ ಇರುತ್ತೆ. ಬೇವಿನ ಮರದಲ್ಲಿ ಎಷ್ಟು ಎಲೆ ಇದೆ ಅಂತ ಎಣ್ಸೋಕ್ಕಾಗಲ್ಲ, ಅರಳಿ ಮರದಲ್ಲಿ ಎಷ್ಟು ಎಲೆ ಇದೆ ಅಂತ ಎಣ್ಸೋಕ್ಕಾಗಲ್ಲ. ಅದರಿಂದ ಮರಗಳಲ್ಲಿ ಎಲೆಗಳು ತುಂಬ ಇರುತ್ತೆ. ಯಾತಕ್ಕೋಸ್ಕರ ಅವೆಲ್ಲ ಇದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಪೊದೆಗಳಲ್ಲಿ, ಗಿಡಗಳಲ್ಲಿ, ಮರಗಳಲ್ಲಿ ಎಲೆಗಳ ಆಕಾರ, ಎಲೆಗಳ ಸಂಖ್ಯೆ ಯಾಕೆ ಕಡಿಮೆ ಹೆಚ್ಚು ಇರುತ್ತೆ ಅನ್ನೋದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ಆ ಕಾರಣಗಳನ್ನು ತಿಳ್ಕೊಳ್ಳೋದಕ್ಕೆ ಕಲ್ತ್ಕೊಳ್ಬೇಕು. ನೆಲಬಳ್ಳಿ ಅಂತಕ್ಕಂಥದ್ದು ದುರ್ಬಲ ಕಾಂಡವಾಗಿರುತ್ತೆ. ಅದು ನೆಲದ ಮೇಲೆ ಬಳ್ಳಿ ಹರ್ಕೊಂಡು ಹೋಗ್ತಿರುತ್ತೆ. ಉದಾಹರಣೆ ಕುಂಬಳ ಬಳ್ಳಿ, ಕುಂಬಳಕಾಯಿ ಗಿಡ ನೀವು ನೋಡಿದ್ದೀರಾ. ಆ ಕುಂಬಳಕಾಯಿ ಗಿಡದಲ್ಲಿ ಏನಾಗುತ್ತೆ, ಗಿಡ ನೆಲದ ಮೇಲೆ ಹೋಗ್ತಾ ಇರುತ್ತೆ, ಅಲ್ಲಿ ಕುಂಬಳಕಾಯಿ ಬಿಡುತ್ತೆ. ಆ ಎಲೆಗಳು ದೊಡ್ಡ ದೊಡ್ಡದಾಗಿರುತ್ತೆ, ಉದ್ದವಾಗಿ ಬೆಳ್ಕೊಂಡು ಹೋಗ್ತಿರುತ್ತೆ. ತುಂಬ ದುರ್ಬಲವಾಗಿರ್ತಕ್ಕಂಥ ಕಾಂಡ. ಅಡರು ಬಳ್ಳಿ ಅಂತ ಕರೆದ್ರೆ ಯಾವುದು? ಈಗ ಅಲ್ಲಿ ಕಾಂಡ ದುರ್ಬಲವಾಗಿರುತ್ತೆ, ಅದಕ್ಕೊಂದು ಆಶ್ರಯ ಬೇಕು. ಈಗ ವೀಳ್ಯದೆಲೆ ಗಿಡ ನೀವು ನೋಡಿದಿರಲ್ವ, ವೀಳ್ಯದೆಲೆ ಬಳ್ಳಿ ಅಂತ ಹೇಳ್ತಾರೆ, ಆ ಬಳ್ಳಿ ಮೇಲಕ್ಕೆ ಹೋಗುತ್ತೆ. ಮಲ್ಲಿಗೆ ಹೂವಿನ ಬಳ್ಳಿ ಅಂತಕ್ಕಂಥದ್ದು ಮೇಲಕ್ಕೆ ಹೋಗುತ್ತೆ. ಆದರೆ ದಾಸವಾಳದ ಬಳ್ಳಿ ಅಲ್ಲ, ದಾಸವಾಳದ ಪೊರೆ ಗಿಡದ ಹೆಸರು. ಹೀಗೆ 5 ಬಗೆಯ ನಾವು ಗಿಡಗಳನ್ನು ನೋಡ್ಬೋದು. ಇದನ್ನ ಜ್ಞಾಪಕ ಇಟ್ಕೋಬೇಕು ನೀವು. ಈ 5 ಬಗೆ ಬಿಟ್ಟರೆ ಬೇರೆ ಯಾವ ಥರ ಗಿಡಗಳು ಕಂಡು ಬರಲ್ಲ. ಅದರಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳು, ವಿನ್ಯಾಸಗಳು ಬೇರೆ ಬೇರೆ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇರೋದಿಲ್ಲ. ಇಲ್ಲಿ ನಮ್ಮನೆಯಲ್ಲೇ ಇರ್ತಕ್ಕಂಥ ಅನೇಕ ಗಿಡಗಳ ಚಿತ್ರಗಳನ್ನ ನಾನು ತೊಗೊಂಡು ಸುಮ್ಮನೆ ಕಳಿಸಿದ್ದೀನಿ. ಇಲ್ಲಿ ಹೆಸರುಗಳನ್ನು ಹೇಳೋಕ್ಕೂ ಆಗಲ್ಲ, ಯಾಕಂದರೆ ಗಿಡಗಳು ತುಂಬ ಇದೆ. ಗಿಡಗಳು ನೋಡಿ ನೀವು 1, 2, 3, 4, 5 ರೀತಿಯ ಗಿಡಗಳನ್ನ ನಾನು ಕೊಟ್ಟಿದ್ದೀನಿ. ನಿಮಗೇನಾದ್ರು ಅನುಕೂಲವಾಗಿ ಈ ಗಿಡಗಳು ಯಾವುದು ಅನ್ನೋದು ಕಂಡುಹಿಡಿಯೋಕ್ಕಾದರೆ ನೀವು ಕಂಡುಹಿಡಿಯೋದು ನಿಮ್ಮ ಮುಂದಿನ ಪುಸ್ತಕದಲ್ಲಿ ಬರ್ಕೋಬೋದು. 5 ರೀತಿ. ಈಗ ಮೊದಲನೇದರಲ್ಲಿ 3 ಪಾಟು 2 ಪಾಟ್ ಕಾಣಿಸ್ತಾ ಇದೆ.
ಎರಡನೇದರಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಪಾಟ್ಗಳು ಬರೀ ಗಿಡ ಕಾಣಿಸ್ತಾ ಇದೆ, ಅಲ್ಲಿ ವೀಳ್ಯದೆಲೆ ಇದೆ, ಈ ಮತ್ತು ದಾಸವಾಳ ಇದೆ ಅದರಲ್ಲಿ. ಮೂರನೇದರಲ್ಲಿ ನಾವು ನೋಡಿದಾಗ ಅದರಲ್ಲಿ ಒಂದು ಮಲ್ಲಿಗೆ ಇದು ಬಳ್ಳಿ ಇದೆ. ನಾಲ್ಕನೇದರಲ್ಲಿ ಸಣ್ಣ ಸಣ್ಣ ಗಿಡಗಳಿವೆ. ಐದನೇದರಲ್ಲೂ ಸಣ್ಣ ಸಣ್ಣ ಗಿಡಗಳು ಹೂ ಬಿಟ್ಟಿವೆ. ಹೀಗೆ ನಿಮ್ಮ ಮನೆಯಲ್ಲೂ ಸಹಿತ ಅನೇಕ ರೀತಿಯ ಗಿಡಗಳಿರ್ಬೋದು. ಆ ಗಿಡಗಳು ಯಾವುದು ಅಂತ ಕಂಡುಹಿಡ್ಕೋಬೇಕು. ಆದರೆ ಎಲ್ಲ ಗಿಡಗಳಲ್ಲೂ ಸಹಿತ ಮುಖ್ಯವಾಗಿ ಮೂರು ಭಾಗ ಕಂಡು ಬರುತ್ತೆ ಅನ್ನೋದು ಜ್ಞಾಪಕ ಇಟ್ಕೋಬೇಕು ನೀವು. ಯಾವುದು ಮೂರು ಭಾಗ ಅಂದರೆ, ಭೂಮಿಯಲ್ಲಿರ್ತಕ್ಕಂಥದ್ದು ಬೇರು, ಬೇರುಗಳು, ಬೇರುಗಳ ಸಮೂಹ. ಎರಡನೇದು ಕಾಂಡ. ಕಾಂಡ ಅಂದರೆ ಭೂಮಿಯಿಂದ ಮೇಲಕ್ಕೆ ಬರ್ತಕ್ಕಂಥದ್ದು. ಅದರಲ್ಲಿ ಅನೇಕ ರೀತಿಯ ವಿನ್ಯಾಸಗಳಿರ್ಬೋದು. ಆ ಕಾಂಡಗಳಿಂದ ಬರ್ತಕ್ಕಂಥದ್ದು ಎಲೆಗಳು. ಎಲೆಗಳು ಸಾವಿರಾರು ಇರ್ಬೋದು. ಆ ಎಲೆಗಳ ವಿನ್ಯಾಸವು ಬದಲಾವಣೆ ಇರುತ್ತೆ. ಎಲೆಗಳು ಬರ್ತಕ್ಕಂಥ ಜಾಗ ಕಾಂಡದಲ್ಲಿ ಜಾಗ ಬದಲಾವಣೆ ಬೇರೆ ಬೇರೆ ಆಗಿರುತ್ತೆ. ಆ ಒಂದು ವ್ಯತ್ಯಾಸವನ್ನೇ ಕಂಡುಕೊಂಡು ಅದರಲ್ಲಿ ನಾವು ಗಿಡಮೂಲಿಕೆ, ಪೊದೆಗಳು ಮತ್ತು ಮರಗಳು ಅಂತ ಅದನ್ನು ಭಾಗಗಳನ್ನಾಗಿ ಮಾಡ್ಬೋದು. ಇಷ್ಟು ಜ್ಞಾಪಕ ಇಟ್ಕೊಳ್ಳಿ ನೀವು. ಈಗ ಕೆಲವು ಚಟುವಟಿಕೆಗಳನ್ನು ನೀವು ಮಾಡಬೇಕಾಗುತ್ತೆ. ನೀವೇ ಮಾಡ್ಬೋದು ಅಥವಾ ನಿಮ್ಮ 3 ಜನ ಇಬ್ಬರು ಗುಂಪು ಕಟ್ಕೊಂಡು ನೀವು ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ನಿಮಗೆ ತಿಳಿದಿರ್ತಕ್ಕಂಥ ಕೆಲವು ವಿಚಾರಗಳನ್ನು ನೀವು ಬರಿಬೇಕು. ಮೂಲಿಕೆಗಳ ಹೆಸರು ನೀವು ಬರೀರಿ. ನಿಮಗೆ ಏನು ಗೊತ್ತಿದೆ ಮೂಲಿಕೆ, ಗಿಡಮೂಲಿಕೆ ಅಂದರೆ ಆ ಗಿಡಮೂಲಿಕೆಗಳ ಹೆಸರನ್ನು ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಪೊದೆಗಳ ಹೆಸರನ್ನು ಒಂದು 4-5 ದಿನ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಎಲೆಗಳು ಹೇಗಿರುತ್ತೆ, ಕಾಂಡಗಳು ಹೇಗಿರುತ್ತೆ ಅಂತ ಪರೀಕ್ಷೆ ಮಾಡಿ. ನೆಲಬಳ್ಳಿ ಅಂದರೆ ಕುಂಬಳಬಳ್ಳಿ ಇಂಥವನ್ನೆಲ್ಲ ಪರೀಕ್ಷೆ ಮಾಡಿ. ಅಲ್ಲಿ ಅದು ಹೇಗೆ ಗಿಡಗಳು ಬೆಳೆಯುತ್ತೆ, ಅವುಗಳ ಕಾಂಡ ಹೇಗಿರುತ್ತೆ ಅಂತ ನೀವು ನಿಮ್ಮ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್, ಅನುಭವವನ್ನು ನೀವು ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಮರಗಳ ಹೆಸರನ್ನ ಒಂದು 4-5 ದಿನ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಮರಗಳಲ್ಲಿ ಹೇಗೆ ಕಾಣಿಸುತ್ತೆ ನಿಮಗೆ ಅನ್ನೋದನ್ನು ನೀವು ವಿವರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನೀವು ಅನೇಕ ಪ್ರಯೋಗಗಳನ್ನು ಮಾಡ್ಬೋದು. ಉದಾಹರಣೆಗೆ ಒಂದು ಕೊತ್ತಂಬರಿ ಸೊಪ್ಪಿನ ಒಂದು ಕಾಂಡ ಎಲೆ ಇರೋದನ್ನು ತೊಗೊಂಬಿಟ್ಟು ಅದನ್ನು ಒಂದು ಲೋಟದಲ್ಲಿ ಒಂದು ಎರಡು ಕೆಂಪು ಶಾಯಿ ಇಂಕ್ ಅಂತ ಹೇಳ್ತೀವಲ್ಲ, ರೆಡ್ ಇಂಕ್ ಹಾಕ್ಬಿಟ್ಟು ಒಂದು 2 ಗಂಟೆ ಅದನ್ನು ಬಿಟ್ಬಿಟ್ಟು ಆಮೇಲೆ ನೋಡಿ ಏನಾಗಿರುತ್ತೆ ಅಂತ ಹೇಳಿ ಇವುಗಳನ್ನೆಲ್ಲ ನೀವು ಮಾಡ್ಬೋದು. ಮತ್ತು ಎಲೆಗಳನ್ನು ಕಿತ್ತುಬಿಟ್ಟು ಪುಸ್ತಕಗಳ ಪೇಜ್ಗಳ ಮಧ್ಯೆ ಇಟ್ಟು ಸುಮಾರು ಒಂದು ತಿಂಗಳು 2 ತಿಂಗಳು ಬಿಟ್ಟು ನೋಡಿದರೆ ಎಲೆಗಳೆಲ್ಲ ಒಣಗಿರುತ್ತೆ. ಆ ಎಲೆಗಳ ಬೇರೆ ಬೇರೆ ಭಾಗಗಳು ಕಂಡು ಬರ್ತಿರುತ್ತೆ. ಹೀಗೆ ಎಲ್ಲ ಚಟುವಟಿಕೆಗಳು ನೀವು ಮಾಡೋದಕ್ಕೆ ಅನುಕೂಲವಾಗುತ್ತೆ. ಹೆಚ್ಚು ಚಟುವಟಿಕೆಗಳನ್ನು ಹೇಗೆ ಮಾಡಬೇಕು ಅಂತ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ.